ನಿಮ್ಮ ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ಸೆಪ್ಟೆಂಬರ್ ತಿಂಗಳ ವೃಶ್ಚಿಕ ರಾಶಿಯ ಮಾಸ ಭವಿಷ್ಯ ಫಲವನ್ನು ತಿಳಿಯೋಣ. ಈ ಸೆಪ್ಟೆಂಬರ್ ತಿಂಗಳು ಸೆಪ್ಟೆಂಬರ್ ತಿಂಗಳ ಮೊದಲಾರ್ಧ ವೃಶ್ಚಿಕ ರಾಶಿ ಸಂಜಾತರಿಗೆ ಬಹುತೇಕ ಯಾವುದೇ ರೀತಿಯಾದಂತಹ ಇಕ್ಕಟ್ಟು ಅಥವಾ ಒಂದು ತಿಸ್ರಗಳನ್ನು ನೀಡುವುದಿಲ್ಲ. ಆದರೆ ಸೆಪ್ಟೆಂಬರ್ ತಿಂಗಳ ದ್ವಿತೀಯಾರ್ಧದಲ್ಲಿ ಹಣಕಾಸಿನ ವಿಚಾರದಲ್ಲಿ ವ್ಯತಿರಿಕ್ತ ಪರಿಸ್ಥಿತಿಗಳನ್ನು ಹಾಗೂ ಒತ್ತಡದ ಸಂದರ್ಭ ಸನ್ನಿವೇಶಗಳನ್ನು ನೀವು ಎದುರಿಸಬೇಕಾಗಬಹುದು. ಏಕೆಂದರೆ ನಿಮ್ಮ ಮಾತು ಉಳಿಸಿಕೊಳ್ಳಲು ನಿಮ್ಮ ಒಂದು ಕಮಿಟ್ಮೆಂಟನ್ನು ನೀವು ಹಾನರ್ ಮಾಡಲು ಈ ತಿಂಗಳು ನಿಮಗೆ ಸಾಧ್ಯವಾಗದೇ ಇರಬಹುದು. ಅನಿರೀಕ್ಷಿತ ಖರ್ಚು ವೆಚ್ಚಗಳಿಂದ ಹಾಗೂ ನಿಮಗೆ ಬರಬೇಕಾದಂತಹ ಹಣ ಸಮಯಕ್ಕೆ ಸರಿಯಾಗಿ ಬಾರದೇ ಇರುವುದರಿಂದ ಈ ಸೆಪ್ಟೆಂಬರ್ ತಿಂಗಳು ಮುಖ್ಯವಾಗಿ ಆರ್ಥಿಕ ಅಸಮತೋಲನವನ್ನು ನೀಡಲಿದೆ. ವೃಶ್ಚಿಕ ರಾಶಿ ಸಂಜಾತರಿಗೆ ಈ ಸೆಪ್ಟೆಂಬರ್ ತಿಂಗಳು ಮುಖ್ಯವಾಗಿ ಆರ್ಥಿಕ ಅನಾನುಕೂಲತೆಯನ್ನು ತರಲಿದೆ. ಏಕೆಂದರೆ ನಿಮಗೆ ಬರಬೇಕಾದಂತಹ ಹಣ ಸಮಯಕ್ಕೆ ಸರಿಯಾಗಿ ಬರದೇ ಇರುವುದು ಹಾಗೂ ನೀವು ಯಾರಿಗೆ ಕೊಡಬೇಕು ಅವರಿಗೆ ನೀವು ಕೊಡಲೇಬೇಕಾದಂತಹ ಒಂದು ಒತ್ತಡದ ಪರಿಸ್ಥಿತಿ ಈ ತಿಂಗಳಲ್ಲಿ ನಿರ್ಮಾಣವಾಗುವ ಎಲ್ಲ ಸಾಧ್ಯತೆ ಇದೆ. ಅದರಲ್ಲೂ ಜ್ಯೇಷ್ಠ ಹಾಗೂ ವಿಶಾಖ ನಕ್ಷತ್ರ ಸಂಜಾತರಿಗೆ ಆರ್ಥಿಕ ಮುಗ್ಗಟ್ಟು ಹೆಚ್ಚಾಗಿ ಕಾಡುವ ಸಾಧ್ಯತೆ ಇದೆ. ಕೌಟುಂಬಿಕ ಜೀವನದಲ್ಲಿಯೂ ಸಹಿತ ಸಣ್ಣ ಪುಟ್ಟ ವ್ಯತ್ಯಾಸಗಳು ಹಾಗೂ ಭಿನ್ನಾಭಿಪ್ರಾಯಗಳು, ಸಂಗಾತಿಗಳ ನಡುವೆ ಒಂದು ಸಂದಿಗ್ಧ ವಾತಾವರಣ ಅಥವಾ ವ್ಯತಿರಿಕ್ತ ವಾತಾವರಣವನ್ನು ನಿರ್ಮಿಸಬಹುದು. ಈ ರೀತಿಯಾದಂತಹ ಯಾವುದೇ ಒಂದು ಕಲಹವನ್ನು ಹೆಚ್ಚು ಮಾಡದೆ, ಯಾವುದೇ ಒಂದು ಜಗಳ ವಿಕೋಪಕ್ಕೆ ಹೋಗದಂತೆ ನೋಡಿಕೊಳ್ಳುವುದರಲ್ಲೇ ನಿಮ್ಮ ಒಂದು ಜಾಣ್ಮೆ ಇದೆ. ಉದರ ಬಾಧೆ, ಶೀತ ಹಾಗೂ ವಾತ ವೈಪರೀತ್ಯಗಳು ವೃಶ್ಚಿಕ ರಾಶಿ ಸಂಜಾತರಿಗೆ ಈ ತಿಂಗಳು ಕಾಡಿಸುವ ಸಾಧ್ಯತೆ ಇದೆ. ಆದರೆ ತಿಂಗಳ ಮೂರನೇ ವಾರದ ನಂತರ ಆರ್ಥಿಕ ಪರಿಸ್ಥಿತಿ ಹಾಗೂ ಆರೋಗ್ಯದಲ್ಲಿ ಚೇತರಿಕೆ ಮತ್ತು ನಿಮ್ಮ ಹಳೆಯ ಬಂಧು ಮಿತ್ರರಾದರೂ ಅಥವಾ ಹೊಸದಾಗಿ ಪರಿಚಯವಾಗುವಂತಹ ನಿಮ್ಮ ಸ್ನೇಹಿತರು ಅಥವಾ ಆಪ್ತ ವರ್ಗದವರಿಂದ ಅನಿರೀಕ್ಷಿತವಾಗಿ ಆರ್ಥಿಕ ನೆರವು ನೀವು ಪಡೆಯಲಿದ್ದೀರಿ. ನಿಮ್ಮ ಮುಂದಿನ ಒಂದು ಚಟುವಟಿಕೆಗಳೇನಿದೆ ಹಾಗೂ ನಿಮ್ಮ ಯೋಜನೆಗಳನ್ನು ಕಾರ್ಯಾನುಷ್ಠಾನಕ್ಕೆ ತರಲು ನೀವು ಸಿದ್ಧರಾಗಲು ಈ ಸೆಪ್ಟೆಂಬರ್ ತಿಂಗಳ ಮೂರನೇ ವಾರದಿಂದ ಪ್ರಶಸ್ತವಾದ ಹಾಗೂ ಒಳ್ಳೆಯದನ್ನು ತರುವಂತಹ ಶುಭ ಕಾಲ ಎಂದು ಪರಿಗಣಿಸಬಹುದು. ಮಕ್ಕಳ ಕುರಿತಾಗಿ ಹೆಚ್ಚಿನ ಚಿಂತೆ ಪಡುವುದು ಹಾಗೂ ವೈಯಕ್ತಿಕ ಜೀವನದಲ್ಲಿ ಗೊಂದಲ ಮತ್ತು ಅನುಮಾನಗಳಿಂದ ಶಂಕಿತರಾಗಿ ನಿಮ್ಮಲ್ಲೇ ನೀವು ಕುಗ್ಗಿ ಹೋಗದಂತೆ ಮೊದಲು ಒಂದು ಸಂಯಮ ಸಮಾಧಾನದ ಮನಸ್ಥಿತಿಯನ್ನು ಹೊಂದುವುದು ನಿಮಗೆ ಅತ್ಯಂತ ಅನಿವಾರ್ಯವಾಗಲಿದೆ ಎಂಬುದನ್ನು ಹೇಳಲು ಇಚ್ಛೆಪಡುತ್ತೇನೆ. ಏಕೆಂದರೆ ಪಂಚಮದಲ್ಲಿರುವ ಶನಿ, ಅರ್ಧಾಷ್ಟಮದಲ್ಲಿರುವ ರಾಹು ಹಾಗೂ ಅಷ್ಟಮದಲ್ಲಿ ಗುರುವಿನ ಸಂಚಾರ ಇರುವುದರಿಂದ ಈ ರೀತಿಯಾದಂತಹ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯನ್ನು ಸೆಪ್ಟೆಂಬರ್ ತಿಂಗಳಲ್ಲಿ ನೀವು ಎದುರಿಸಬೇಕಾಗಬಹುದು. ಎಲ್ಲ ವಿಚಾರಗಳಲ್ಲಿಯೂ ಜಾಗ್ರತೆ ಇರಲಿ. ವಾಹನ ಚಾಲನೆ ಹಾಗೂ ಪ್ರಯಾಣದಲ್ಲಿ ವಿಶೇಷ ಎಚ್ಚರಿಕೆ ಇರಲಿ. ನಿಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರವಾಗಲು ಶಂಕರಾಚಾರ್ಯಕೃತ ಲಕ್ಷ್ಮೀ ನರಸಿಂಹ ಕರಾವಲಂಬನ ಸ್ತೋತ್ರ ಹಾಗೂ ನವಗ್ರಹ ಪೀಡಾ ಪರಿಹಾರ ಸ್ತೋತ್ರವನ್ನು ಪ್ರತಿನಿತ್ಯವೂ ತಪ್ಪದೆ ಪಠಿಸಿ. ಆರ್ಥಿಕ ಸಂಕಷ್ಟಗಳಿಂದ ನೊಂದಿರುವಂತಹ ವೃಶ್ಚಿಕ ರಾಶಿ ಸಂಜಾತರು ನಿಮ್ಮ ಬಲಗೈ ಉಂಗುರ ಅಥವಾ ತೋರು ಬೆರಳಿಗೆ ಯೆಲ್ಲೋ ಅಲೆಕ್ಸಾಂಡ್ರೈಟ್ ಅಥವಾ ಕನಕಪುಷ್ಯರಾಗದ ಹರಳಿನ ಉಂಗುರ ಧರಿಸಿ. ಈ ತಿಂಗಳು ನಿಮಗೆಲ್ಲ ಒಳಿತಾಗಲಿ, ನಿಮ್ಮ ಒಂದು ಸಂಕಷ್ಟಗಳು ಪರಿಹಾರವಾಗಲಿ ಎಂದು ಪ್ರಾರ್ಥಿಸುತ್ತಾ ನಿಮ್ಮ ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ನಿಮ್ಮವರನ್ನು ಸಬ್ಸ್ಕ್ರೈಬ್ ಆಗುವಂತೆ ಮಾಡಿ ಎಂದು ಕೇಳಿಕೊಳ್ಳುತ್ತಾ ಈ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯ ಕಾರ್ಯಕ್ರಮವನ್ನು ಮುಗಿಸಿಕೊಳ್ಳುತ್ತಿದ್ದೇನೆ. ನಮಸ್ತೆ.